ಸಿಎಂ vs HDK ಫೈಟ್ ಗೆ ಈಗ ಜಮೀರ್ ಎಂಟ್ರಿ ಕೊಟ್ಟಿದ್ದು, ಸಿದ್ದರಾಮಯ್ಯ ಬೇಡ, ನೀವು ಮೊದಲು ನನ್ನನ್ನ ಎದುರಿಸಿ ಅಂತ ಕುಮಾರಸ್ವಾಮಿ ವಿರುದ್ಧ ಸಚಿವ ಜಮೀರ್ ವಾಗ್ದಾಳಿ ಮಾಡಿದ್ದಾರೆ. 100 ಸಿದ್ದರಾಮಯ್ಯ ಬಂದ್ರು ಏನು ಮಾಡೋಕ್ಕಾಗಲ್ಲ ಅಂತಾರೆ. HDK ಮಾತಾಡಿದ್ರೆ ಧಮಕಿ ಹಾಕೋದು, ಬ್ಲಾಕ್ ಮೇಲ್ ಮಾಡೋದು, ಕುಮಾರಸ್ವಾಮಿ ಅವರೇ ಇದೆಲ್ಲ ಎಷ್ಟು ದಿನ ನಡೆಯುತ್ತೆ ಅಂತ HDK ವಿರುದ್ಧ ಕಿಡಿಕಾರಿದ್ದಾರೆ ಜಮೀರ್.
ಈಗೇನು ಹೊಸದಾಗಿ ಗವರ್ನರ್ಗೆ ಪ್ರಾಸಿಕ್ಯೂಷನ್ಗೆ ಕುಮಾರಸ್ವಾಮಿ ಮೇಲೆ ಕೇಳಿರೋದು ನಾವು ಸರ್ಕಾರ ಕೇಳಿಲ್ಲ, ಲೋಕಾಯುಕ್ತ SIT ಅವರು ಕೇಳಿರೋದು. ಮೊನ್ನೆ ಕುಮಾರಸ್ವಾಮಿ ಅವರು ಹೇಳಿಕೆ ನಾನು ನೋಡಿದೆ. ನಾನು ಯಾರು ಏನು ಮಾಡೋಕ್ಕಾಗಲ್ಲ, 10 ಜನ ಸಿದ್ದರಾಮಯ್ಯ ಬಂದ್ರು ಏನು ಮಾಡೋಕ್ಕಾಗಲ್ಲ ಅಂತ. ಸಿದ್ದರಾಮಯ್ಯ ಮಧ್ಯಕ್ಕೆ ಏನಕ್ಕೆ ಬರ್ತಾರೆ? ಇದು ಏನಿದೆ ಸಿದ್ದರಾಮಯ್ಯದಲ್ಲಿ? ಮೂಡಾದಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಏನಿದೆ, ಏನ್ ಪಾತ್ರ ಇದೆ ಸಿದ್ದರಾಮಯ್ಯ? ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಅಂತ ಕೇಳ್ತಾರಲ್ಲ ಬಿಜೆಪಿ ಮತ್ತೆ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಕೊಡ್ಬೇಕಾಗಿರೋದು ರಾಜೀನಾಮೆ ಮೊದಲೇ ಆಗಿ. ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕಾಗಿರೋದು. ಮಾತಾಡ್ರೆ ಧಮಕಿ ಹಾಕೋದು, ಮಾತಾಡ್ರೆ ಬ್ಲಾಕ್ ಮೇಲ್ ಮಾಡೋದು. ಇಷ್ಟು ಎಷ್ಟು ದಿನ ಅಂತ ನಡೀತದೆ ಕುಮಾರಸ್ವಾಮಿ ಅವರೇ? ಎಷ್ಟು ದಿನ ಅಂತ ನಡೀತದೆ? ಯಾವ ನೈತಿಕ ಹಕ್ಕಿದೆ ನೀವು ಸಿದ್ದರಾಮಯ್ಯ ಬಗ್ಗೆ ಮಾತ್ರ? 100 ಸಿದ್ದರಾಮಯ್ಯ ಬಂದ್ರು, ಸಿದ್ದರಾಮಯ್ಯ 100 ಸಿದ್ದರಾಮಯ್ಯ ಬೇಕಾಗಿಲ್ಲ, ಒಬ್ಬ ಜಮೀರ್ನ ಫೇಸ್ ಮಾಡಿ ಮೊದಲೇ ನೀವು. 100 ಸಿದ್ದರಾಮಯ್ಯ ಬಂದು ಬಾಯಿ ಇದೆಯಂತ ಏನ್ ಬೇಕಾದ್ರೂ ಮಾತಾಡೋದ ನೀವು ಈಗ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.